ಮನೆಯಲ್ಲಿ ಖಾಲಿ ಕೂತಿದ್ದೀರಾ? ಮನೆಯಲ್ಲೇ ಕೂತ್ಕೊಂಡು ಒಳ್ಳೆ ಬಿಸ್ನೆಸ್ ನ ರನ್ ಮಾಡ್ಬೇಕು ಅನ್ಕೊಂಡಿದ್ದೀರಾ? ಹಾಗಾದ್ರೆ ಬನ್ನಿ ನ್ಯೂ ಇಯರ್ ಮಿಷನ್ಗೆ. ವಿಡಿಯೋನ ಕೊನೆ ತನಕ ನೋಡಿ, ಹೇಗೆ ಅಂತ ನಾ ತೋರಿಸ್ತೀನಿ.
ಯಾರೆಲ್ಲ ಮನೆಯಲ್ಲೇ ಕೂತು ಸ್ವಂತವಾಗಿ ಬಿಸ್ನೆಸ್ನ ಶುರು ಮಾಡಬೇಕು ಅಂತ ಅನ್ಕೊಂಡಿರ್ತಾರೆ, ಅಂಥವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ, ಹಾಗೆ ಸೇವ್ ಮಾಡಿಟ್ಕೊಳ್ಳಿ. ನಿಮಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಹಾಗೆ ಈ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಪೂರ್ತಿ ನೋಡಿ. ಯಾಕಂದರೆ ಈ ವಿಡಿಯೋ ಒಂದು ನಿಮ್ಮ ಜೀವನದಲ್ಲಿ ಟರ್ನಿಂಗ್ ಪಾಯಿಂಟ್ ಆಗ್ಬೋದು ವೀಕ್ಷಕರೇ. ಹೌದು, ಮನೆಯಲ್ಲೇ ಕೂತು ಲಕ್ಷಾಂತರ ರೂಪಾಯಿ ಹಣವನ್ನು ಗಳಿಸುವಂತಹ ಒಂದು ಉದ್ಯಮದ ಬಗ್ಗೆ ನಿಮಗೆ ಮಾಹಿತಿಯನ್ನು ಕೊಡಲಿಕ್ಕೆ ನಾವಿವತ್ತು ಇದ್ದೀವಿ. ಹುಬ್ಳಿ ಹತ್ರ ಇರುವಂತಹ ನ್ಯೂ ಇರಾ ಮಷಿನ್ಸ್ ಫ್ಯಾಕ್ಟ್ರಿಯಲ್ಲಿ ನಾವಿದ್ದೀವಿ. ನೀವೇನ್ ವಿಡಿಯೋದಲ್ಲಿ ನೋಡ್ತಾ ಇದ್ದೀರಾ ಮಷಿನ್ಸು, ಇದು ಬರೀ ರೊಟ್ಟಿಯನ್ನ ಒತ್ತುವಂತಹ ಮಷಿನ್ಸ್ ಅಲ್ಲ, ಈಕ್ವಲ್ ಟು ಒಂದು ಹಣವನ್ನ ಒತ್ತುವಂತಹ ಮಷಿನ್ಸ್ ಅಂತಾನೆ ಹೇಳ್ಬೋದು. ಹೇಗೆ ಅಂತಂದ್ರೆ, ಒಂದು ಕಡಿಮೆ ಬಂಡವಾಳದಲ್ಲಿ ಸ್ವಂತವಾಗಿ ಯಾವುದೇ ರೀತಿ ಎಜುಕೇಶನ್ಸು ಏನು ಇಲ್ದಿರಾ ಮನೆಯಲ್ಲೇ ಕೂತು ನೀವು ಮಾಡುವಂತಹ ಬಿಸ್ನೆಸ್ ಇದಾಗಿರುತ್ತೆ. ಇನ್ನು ಪೂರ್ತಿ ಇನ್ಫಾರ್ಮೇಶನ್ಗೋಸ್ಕರ ವಿಡಿಯೋ ಸ್ಕಿಪ್ ಮಾಡಬೇಡಿ, ವಿಡಿಯೋನ ನೋಡಿ.
ಸಮಸ್ತ ನಾಡಿನ ಜನತೆಗೆ ನ್ಯೂ ಇಯರ್ ಮಷಿನ್ ಅವ್ರ ಕಡೆಯಿಂದ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಈ ಸಂಕ್ರಾಂತಿ ಹಬ್ಬಕ್ಕೆ ನಿಮಗೆ ನ್ಯೂ ಇಯರ್ ಮಷಿನ್ ದವರು 20% ಆಫ್ ಅನ್ನ ಇಟ್ಟಿದ್ದಾರೆ. ಬರ್ರಿ ನೋಡೋಣ.
ಸರ್, ಇಷ್ಟೊತ್ತು ನಮ್ಗೆ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಆಫರ್ಸ್ ಕೊಡ್ತಿದೀವಿ ಅಂತ ಹೇಳಿದ್ರಿ. ಅದ್ರ ಜೊತೆಗೆ ಮನೆಯಲ್ಲೇ ಕೂತು ಲಕ್ಷಾಂತರ ರೂಪಾಯಿ ಹಣ ಸಂಪಾದನೆ ಮಾಡ್ಬೋದು ಅಂತ ಕೂಡ ಹೇಳಿದ್ರಿ. ಅದ್ ಹೇಗೆ ಸರ್, ಯಾವ ತರ, ಏನ್ ಮಷಿನ್ಸ್ ಅದು ಹೇಳ್ಬೋದಾ?
ಸರಿ ಮೇಡಮ್, ಬನ್ನಿ, ಅದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಮಾತ್ರ ಟೋಟಲ್ ಆಗಿ ಆರು ವೇರಿಯಂಟ್ಸ್ ಅದಾವ. ಆರನೇ ವೇರಿಯಂಟ್ ಯಾವ್ದು ಅಂತ ಆಮೇಲೆ ಹೇಳ್ತೀನಿ, ಯಾಕಂದ್ರೆ ಅದು ಬಹಳ ಸ್ಪೆಷಲ್ ಐತಿ. ವಿಡಿಯೋನ ಕೊನೆವರೆಗೂ ನೋಡಿ. ಇವಾಗ ನಾನು ನಿಮ್ಗೆ ನಮ್ಮ ಹತ್ರ ಇರೋ ಮಷಿನ್ ಬಗ್ಗೆ ತಿಳಿಸ್ಕೊಡ್ತೇನೆ, ಬರ್ರಿ. ಇವಾಗ ತೋರಿಸ್ತಾ ಇರೋದು ನಮ್ಮ ಮೊನ್ನೆ ಮಾಡಲ್ ಸೂಪರ್ ಮಿನಿ. ಇದ್ರಾಗ ನೀವು ಒಂದ್ ಗಂಟೆಗೆ ಆರಾಮಾಗಿ 200 ರೊಟ್ಟಿ ಮಟ ತೆಗಿಬಹುದು. ತೋರಿಸ್ತಾ ಇರೋದು ನಮ್ಮ ಹತ್ರ ಇರೋ ಎರಡನೇ ಮಾಡಲ್ ಚೋಟು ಮಷಿನ್. ಈ ಚೋಟು ಮಷಿನ್ ದಾಗ ನೀವು ಪರ್ ಅವರ್ಗೆ 400 ರೊಟ್ಟಿ ತೆಗಿಬಹುದು. ನೆಕ್ಸ್ಟ್ ಮಾಡಲ್ ಬಂದ್ಬಿಟ್ಟು ನಿಮಗೆ ಮಿನಿ ರೆಗ್ಯುಲರ್ ಅಂತ. ಈ ಮಿನಿ ರೆಗ್ಯುಲರ್ ಅಲ್ಲಿ ನಿಮಗೆ ಆರಾಮಾಗಿ ತಾಸಿಗೆ 600 ರೊಟ್ಟಿ ಮಟ ತಕ್ಕೋಬಹುದು. ನೆಕ್ಸ್ಟ್ ಬರೋದು ನಿಮಗೆ ಲಾಂಗ್ ಲೆಂತ್ ಮಷಿನ್. ಈ ಲಾಂಗ್ ಲೆಂತ್ ಮಷಿನ್ ದಾಗ ನೀವು ಇಲ್ಲಿ ನೋಡಬಹುದು, ಇದಕ್ಕ ಸೈಜ್ ಕಡಿಮೆ ಐತಿ, ಸೈಜ್ ಜಾಸ್ತಿ ಐತಿ. ಸೊ ಇಲ್ಲಿ ನೀವು ಕ್ವಾಂಟಿಟಿನ ಹೆಚ್ಚಿಗೆ ತಕೋಬಹುದು. ಸೊ ಇದ್ರಾಗ ನೀವು ತಾಸಿಗೆ ಏನೇ ಇಲ್ಲ ಅಂದ್ರೆ 800 ರೊಟ್ಟಿ ಮಟ ಆರಾಮ್ ಸರಿ ತಕೋಬಹುದು. ನೆಕ್ಸ್ಟ್ ಮಾಡಲ್ ಬಂದ್ಬಿಟ್ಟು ರೆಗ್ಯುಲರ್ ಮಷಿನ್ ಅಂತ. ಈ regular machine complete commercial use ಆಕೈತಿ. ಇದಕ್ ನೀವು ದಿನಕ್ಕೆ 10,000 ರೊಟ್ಟಿ ಆರ್ಡರ್ ಬಂದ್ರು ಆರಾಮ್ ಸರಿ ತಗೋಬಹುದು. ಯಾಕಂದ್ರೆ ಇದ್ರಾಗ ನಿಮ್ಗೆ ಕ್ವಾಂಟಿಟಿ ಜಾಸ್ತಿ ಬರ್ತೈತಿ, ಹೊಳ್ಳಿ ಇದು ಆರಾಮ್ ಸರಿ ನಿಮ್ಗೆ ಬಿಸ್ನೆಸ್ ಆರಾಮ್ ಯೂಸ್ ಆಗೋ ತರ ಇದೆ. ಇವಾಗ ನಾ ನಿಮ್ಗೆಲ್ಲ ಈ ಮಾಡೆಲ್ ಎಲ್ಲ ತೋರಿಸ್ಕೊಟ್ಟಲ್ಲ, ಈ ಮಾಡೆಲ್ದಾಗ ಎಲ್ಲಾ ತರದ್ ನೀವು ಜೋಳದ ರೊಟ್ಟಿ, ಅಕ್ಕಿ ರೊಟ್ಟಿ, ಸಜ್ಜಿ ರೊಟ್ಟಿ, ರಾಗಿ ರೊಟ್ಟಿ, ಹಪ್ಪಳ, ಪಾಪಡ್, ಪಾನಿಪುರಿ, ಸಮೋಸ, ಇನ್ನೂ ಬಾಳ್ ಬಾಳ್ ನೀವು ನಿಮ್ಗೆ ಯಾವ ತರ ಬೇಕಾದ್ ನೀವು ಆ ತರ ಮಾಡ್ಕೋಬಹುದು ಇದ್ರಾಗ. ಇಲ್ಲ, ನಿಮ್ಗೆ ನಾವು ಲೈವ್ ಆಗಿ ತೋರಿಸ್ತೀವಿ, ಯಾಕಂದ್ರೆ ಇದು ನಮ್ದೇ ಆದಂತ ಓನ್ ಮ್ಯಾನುಫ್ಯಾಕ್ಚರ್ ಕಂಪ್ನಿ. ಸೊ ನಾನು ನಿಮ್ಗೆ ಲೈವ್ ಆಗಿ ಹೇಗಂತ ಡೆಮೋ ತೋರಿಸ್ತೀನಿ ಇವಾಗ. ಇವಾಗ ನೋಡ್ತಿರ್ಬೋದು ನೀವು ಯಾವ ತರ ಬರ್ತಾ ಇದೆ ರೊಟ್ಟಿ. ಇಲ್ಲಿ ನೋಡಿ, ಈ ರೀತಿ ಇದು ಸರ್ಕಲ್ ಆಗ್ತಾ ಇರುತ್ತೆ. ಇಲ್ಲಿ ರೊಟ್ಟಿ ಈ ತರ ತಾನಾಗಿ ಹಿಂಗ ಬೀಳ್ತಿರ್ತಾವ. ನೀವು ಜಸ್ಟ್ ಇಲ್ಲಿಂದ ಹಿಂಗ್ ತಗೊಳ್ಳೋದು, ಬೇಯಿಸ್ಕೊಳ್ಳೋದು, ತಿನ್ನೋದು ಅಷ್ಟೇ ಸರ್. ಇದು ನೋಡಿ ಎಷ್ಟ್ ತರ ಸಾಫ್ಟ್ ಆಗಿದೆ. ಇದನ್ನ ಜಸ್ಟ್ ಈ ತರ ಹಿಂದೆ ಹಾಕ್ಬಿಟ್ರೆ ಮತ್ತೆ ಇದು ಹಿಂಗ ರೀಸೈಕಲ್ ಆಗ್ತೈತ್ರಿ. ಇವಾಗ ನೋಡ್ಬೋದು ನೀವು, ಈಗ ಈ ರೊಟ್ಟಿ ಏನೈತಿಲ್ಲ, ಬಾಳ ಥಿಕ್ನೆಸ್ ನೋಡ್ರಿ, ಎಷ್ಟು ಟ್ರಾನ್ಸ್ಪರೆಂಟ್ ಕಾಣುವಂತೈತಿ. ಇದ್ರಾಗ ನೀವು ಅಡ್ಜಸ್ಟ್ಮೆಂಟ್ ಲೇಯರ್ ಮಾಡ್ಕೋಬಹುದು. ಇದ್ರಾಗ ಅಡ್ಜಸ್ಟ್ಮೆಂಟ್ ಇರ್ತೈತಿ, ನಿಮ್ಗೆ ಎಷ್ಟು ಥಿಕ್ನೆಸ್ ಬೇಕಷ್ಟ ಥಿಕ್ನೆಸ್ ನಾವು ಮಾಡ್ಕೊಡ್ತೀವಿ. ಮತ್ತೆ ಇಲ್ಲಿ ನೀವೇನ್ ನೋಡತ್ತೀರಲ್ಲ, ಇವೆಲ್ಲಾ ಪ್ರಾಡಕ್ಟ್ ನೀವು ಆರಾಮ್ ಮನ್ಯಾಗಿನ ಕರೆಂಟ್ ಯೂಸ್ ಮಾಡ್ಕೊಂಡ್ ಮಾಡ್ಕೋಬಹುದು. ಹಾಗೆ ಇದು ಪ್ರತಿದಿನ ನೀವು ಒಂದು ದಿನ ಪೂರ್ತಿ ಯೂಸ್ ಮಾಡಿದ್ರು ಕೂಡ ನಿಮ್ಗೆ ಬಾಳ ಅಂದ್ರೆ ಕನಿಷ್ಠ ಬಾಳ ಅಂದ್ರೆ 3 ಯೂನಿಟ್ ಬರ್ತೈತಿ. ನೀವೇನ್ ಪ್ರತಿದಿನ ಯೂಸ್ ಮಾಡ ಅಂದ್ರ ದಿನಗಟ್ಲೆ ರಾತ್ರಿಗಟ್ಲೆ ಏನ್ ಯೂಸ್ ಮಾಡಂಗಿಲ್ಲ. ಪ್ರತಿ ಒಂದ್ 12 ತಾಸಿಗೆ ನಿಮ್ಗೆ ಬಾಳ ಅಂದ್ರೆ 2ರಿಂದ 3 ಯೂನಿಟ್ ಬರ್ತೈತ್ರಿ ಇದಷ್ಟ. ಹೇಳಿದಾಗೆ ಒಂದು ಸ್ಪೆಷಲ್ ಮಷೀನ್ ತೋರಿಸ್ತೇನೆ ಅಂದಿದ್ದೆ. ಆ ಸ್ಪೆಷಲ್ ಮಷೀನ್ ಇದೆ. ಇದು ಹಾಫ್ HP plate machine ಅಂತ. ಇದಕ್ಕೆ ಇದಕ್ಕೆ ಡಿಫ್ರೆನ್ಸ್ ಏನಪ್ಪಾ ಅಂತಂದ್ರೆ, ಇವಾಗ ನಾನು ನಿಮಗೆ ಲೈವ್ ಆಗಿ ತೋರಿಸ್ತೀನಿ ನೋಡಿ.
ಇಲ್ಲಿ ನೋಡ್ತಿರ್ಬೋದು ನೀವು, ಈ ಮಷಿನ್ ಬಂದ್ಬಿಟ್ಟು ಫುಲ್ಲಿ ಆಟೋಮೆಟಿಕ್. ಅಲ್ಲಿ ನೋಡ್ಬೋದು ನೀವು, ಅದಕ್ಕಾದ್ರೆ ಒಂದು ವ್ಯಕ್ತಿ ಬೇಕು, ಇದಕ್ಕೆ ಆಗಲ್ಲ. ಜಸ್ಟ್ ಹಿಟ್ಟು ಈಗ ಹಚ್ಬಿಟ್ಟು ಇಲ್ಲಿ ರೌಂಡ್ ಆಗಿ ಸರ್ಕಲ್ ಆಗ್ತಿರುತ್ತೆ. ಇದು ಬಂದು ಕ್ವಾಂಟಿಟಿ ತುಂಬುತ್ತೆ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಕ್ವಾಂಟಿಟಿ ಆದ್ಮೇಲೆ ಜಸ್ಟ್ ಇದನ್ನ ಹೀಗೆ ಎಬ್ಸ್ಕೊಂಡ್ಬಿಟ್ಟು ನೀವು ಬೇಸ್ಕೊಳ್ಳೋ ಜಾಗಕ್ಕೆ ತಗೊಂಡೋಗ್ಬಿಟ್ರೆ ಮುಗೀತು, ಆಯ್ತು.
ಮಷೀನ್ ಪರ್ಚೇಸ್ ಮಾಡಿದ್ರೆ ರೊಟ್ಟಿ ಮಾಡೋದಕ್ಕೆ ಹಿಟ್ಟು ಕಲಸೋದು ಕೈನಲ್ಲಿ ಹೇಗೆ ಕಷ್ಟ ಆಗುತ್ತೆ, ದೊಡ್ಡ ಮಷಿನ್ಗೆಲ್ಲ ಕ್ವಾಂಟಿಟಿ ಜಾಸ್ತಿ ಇರುತ್ತೆ ಅಂತ ಯೋಚನೆ ಮಾಡ್ತಿದ್ದೀರಾ? ಚಿಂತೆ ಬಿಡಿ, ನಮ್ಮ ನ್ಯೂ ಇರಾ ಮಷಿನ್ಸಲ್ಲಿ ಹಿಟ್ಟನ್ನು ಕಲಿಸ್ಕೊಳ್ಳೋದಕ್ಕೆ ಮಷಿನ್ಸ್ ಕೂಡ ಸಿಗ್ತಾ ಇದೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು ಲೈವಲ್ಲೇ ನಾವು ಎಷ್ಟು ಚಂದ ಕಲಿಸ್ತಾ ಇದೆ ಅದು ಮಷಿನ್ ಅಂತ. ಕೈಗೂ ಕೂಡ ಬಹಳ ಹದವಾಗಿ ಸಿಗ್ತಾ ಇದೆ. ಹಾಗೆ ಇದೇ ಮಷಿನ್ಸ್ ಅಲ್ಲಿ ತಯಾರು ಮಾಡಿರುವಂತಹ ರೊಟ್ಟಿಯನ್ನ ಸುಟ್ಟಿ ಲೈವ್ ಅಲ್ಲೇ ತೋರಿಸ್ತಾ ಇದೀವಿ. ಎಷ್ಟು ಚಂದ ಬಂದಿದೆ ಹದವಾಗಿ. ಆಸ್ it is ನಾವು ಮನೆಯಲ್ಲೇ ಕೈಯಾರೆ ನಾವ್ ಏನ್ ಮಾಡ್ತೀವಿ ಅದೇ ತರ ಹದವಾಗಿ ಬಂದಿದೆ. ನ್ಯೂ ಇರಾ ಮಷಿನ್ಸ್ ಅಲ್ಲಿ ರೊಟ್ಟಿ ಮಷಿನ್ ಸಿಗುತ್ತೆ, ಹಿಟ್ಟು ಕಲಸೋ ಮಷಿನ್ ಸಿಗುತ್ತೆ, ಹಾಗೆ ರೊಟ್ಟಿಯನ್ನ ಸುಡೋದಕ್ಕೆ ಒಲೆಗಳು ಸಿಗ್ತಾ ಇದೆ.
ನಮ್ಮ ಹತ್ರ ಇರೋ ಎಲ್ಲಾ ಮಷಿನ್ಗಳಿಗೂ ನಿಮಗೆ 1 year warranty, 1 year service ಕೊಟ್ಟೇ ಕೊಡ್ತೀವಿ. ನಮ್ಮ ಹತ್ರ ಪ್ರಾಡಕ್ಟ್ ನ ನೀವು ಪರ್ಚೇಸ್ ಮಾಡಿದೀರಾ ಅಂದ್ಮೇಲೆ ನಿಮಗೆ ಏನಿಲ್ಲ ಅಂದ್ರೂ ಲೈಫ್ ಟೈಮ್ ಸರ್ವಿಸ್ ನಾವು ಕೊಟ್ಟೇ ಕೊಡ್ತೀವಿ, ಅದಕ್ಕೆ ನಾವು ಗ್ಯಾರಂಟಿ. ನಮ್ಮ ಹತ್ರ ಆನ್ಲೈನ್ ಡೆಲಿವರಿ ಕೂಡ ಅವೈಲೇಬಲ್ ಇದೆ. ನಿಮಗೆ ನೇರವಾಗಿ ಬರ್ಲಿಕ್ಕೆ ಏನಾದ್ರು ಆಗಿಲ್ಲ ಅಂತಂದ್ರೆ ಸ್ಕ್ರೀನ್ ಮೇಲೆ ಕೊಟ್ಟಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಕಾಂಟ್ಯಾಕ್ಟ್ ಮಾಡಿದ ತಕ್ಷಣ ನಮ್ಮವರು ನಿಮ್ಗೆ ಎಲ್ಲಾ ಡೀಟೇಲ್ಸ್ ನ ವಾಟ್ಸ್ಆಪ್ ಅಲ್ಲಿ ಶೇರ್ ಮಾಡ್ತಾರೆ. ಹಾಗೆ ಮಷಿನ್ ಜೊತೆ ಒಬ್ಬ ಪರ್ಸನ್ ಬಂದ್ಬಿಟ್ಟು ನಿಮಗೆ ಎಲ್ಲಾ ಟ್ರೈನಿಂಗ್ ಕೊಟ್ಬಿಟ್ಟು ಸಂಪೂರ್ಣ ಮಾಹಿತಿಯನ್ನ ಕೊಡ್ತಾರೆ ಮಷಿನ್ ಬಗ್ಗೆ. ಸೊ ಅಲ್ಲಿಂದ ನೀವು ಆರಾಮ್ ಸೇರಿ ಮಷಿನ್ ನ ಪರ್ಚೇಸ್ ಮಾಡಿ ನಿಮ್ಮ ಬಿಸ್ನೆಸ್ ನ ಸ್ಟಾರ್ಟ್ ಮಾಡಬಹುದು. ಒಂದು ಮೇನ್ ಮ್ಯಾನುಫ್ಯಾಕ್ಚರ್ ಬಂದ್ಬಿಟ್ಟು ಹುಬ್ಳಿಯಲ್ಲಿ. ಹುಬ್ಳಿಗೆ ಬಂದು ನೋಡ್ತೇನೆ ಅಂದವರು ಹುಬ್ಳಿಯಲ್ಲಿ ಬೇಕಾದ್ರೆ ಬಂದ್ ನೋಡ್ಬೋದು. ನಿಮಗೆ ಹುಬ್ಳಿಗೆ ಏನಾದ್ರು ಬರ್ಲಿಕ್ಕೆ ಆಗ್ಲಿಲ್ಲ ಅಂದ್ರೆ ಕಲಬುರಗಿಯಲ್ಲಿ ಕೂಡ ನಮ್ದೊಂದು ಬ್ರಾಂಚ್ ಇದೆ. ನೀವು ಕಲಬುರಗಿ ಸುತ್ತಮುತ್ತ ಹಳ್ಳಿಯವರಾಗಿದ್ರೆ ಕಲಬುರಗಿಯಲ್ಲಿ ಕೂಡ ಬಂದ್ಬಿಟ್ಟು ಮಷಿನ್ಸ್ ನ ನೋಡ್ಬೋದು.